Big boss season 12ರ ಸ್ಪರ್ಧಿಯಾಗಿ ಇವತ್ತು ನಮ್ಮೂರಿನ ಕನ್ನಳ್ಳಿ ಗ್ರಾಮದ ಮಲ್ಲಮ್ಮ ಅವರು ಆ ಒಂದು ಸ್ಪರ್ಧೆಯಲ್ಲಿ ಒಳ್ಳೆ ಸ್ಪರ್ಧಾಳಾಗಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಬಿಗ್ ಬಾಸ್ ಅನ್ನುವಂಥದ್ದು ಒಂದು ದೊಡ್ಡ ಸ್ಪರ್ಧೆ. ಭಾಳ ಜನ ಸೆಲೆಬ್ರಿಟಿಗಳು, ಚಿತ್ರ ನಟ ನಟಿಯರು, ಅನೇಕ ಜನ ಆಟಗಾರರು ಮತ್ತು ಉದ್ಯಮಿಗಳು, ಭಾಳ ದೊಡ್ಡ ದೊಡ್ಡವರು ಭಾಗವಹಿಸುವಂಥ ಒಂದು ಸ್ಪರ್ಧೆಗೆ ನಮ್ಮ ಉತ್ತರ ಕರ್ನಾಟಕದ, ಹೈದರಾಬಾದ್ ಕರ್ನಾಟಕದ ನಮ್ಮ ಹುಣಸಗಿ ತಾಲೂಕಿನ ಸಣ್ಣ ಒಂದು ಕುಗ್ರಾಮ ಕನ್ನಳ್ಳಿ ಗ್ರಾಮದಿಂದ ಇವತ್ತು ಮಲ್ಲಮ್ಮ ಅವರು ಆಯ್ಕೆ ಆಗಿರೋದು ಬಹುತೇಕ ನಮ್ಮ ಇಡೀ ಕನ್ನಳ್ಳಿ ಗ್ರಾಮಕ್ಕೆ ಒಂದು ಸಂಭ್ರಮ, ಒಂದು ಹಬ್ಬದ ವಾತಾವರಣ ಮೂಡಿದೆ. ಬಹುತೇಕ ಇವತ್ತು ಬಿಗ್ ಬಾಸ್ ಸ್ಪರ್ಧೆ ನಾವು ನೋಡ್ತಾ ಇದ್ದೀವಿ, ಪ್ರತಿ ವಾರದ ಆಟಗಳನ್ನು ನೋಡ್ತಾ ಇದ್ದೀವಿ. ಜೊತೆಗೆ ಪ್ರತಿ ವಾರದ ಏನು ಈ ಆಟಗಳಲ್ಲಿ ಇವತ್ತು ಮಲ್ಲಮ್ಮ ಅವರು, ಅವರಿಗೆ ಅಕ್ಷರ ಜ್ಞಾನ ಇಲ್ಲ, ಅವರಿಗೆ ಇಂಗ್ಲಿಷ್ ಜ್ಞಾನ ಇಲ್ಲ, ಅವರು ಯಾಕಂದರೆ ಅನಕ್ಷರಸ್ಥರು. ಇವತ್ತು ಇದ್ರೂ ಕೂಡ ಬೇರೆ ಏನು ಇವತ್ತು ಅವ್ರ ಜೊತೆಗೆ ಆಟ ಆಡುವಂಥ ಸಂದರ್ಭದಲ್ಲಿ ರಾಜರಾಣಿಯರ ಜೊತೆಗೆ ಅವರು ಆ ಒಂದು ಆಟಗಳನ್ನು ಆಡಿಸುವಂಥದ್ದು, ಜಡ್ಜಾಗಿ ಭಾಗವಹಿಸುವಂಥದ್ದು, ಸ್ಪರ್ಧೆ ಮಾಡುವಂಥದ್ದು ನೋಡಿದರೆ ನಮಗೆಲ್ಲ ನಿಜಕ್ಕೂ ಭಾಳ ಖುಷಿ ಅನ್ನಿಸ್ತದೆ. ಬಹುತೇಕ ಅವ್ರು ಬೆಂಗಳೂರಿಗೆ ದುಡಿಲಿಕ್ಕೆ ಹೋದವರು. ಇಲ್ಲಿ ಭಾಳ ಸಣ್ಣ ವಯಸ್ಸಿನಲ್ಲೇ ಅವರ ಗಂಡನನ್ನು ಕಳ್ಕೊಂಡು ಅಕಾಲಿಕವಾಗಿ ಅವರ ಮನೆಯವರು ತೀರ್ಕೊಂಡ ಮೇಲೆ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಬೆಂಗಳೂರಿಗೆ ಹೋಗಿ ಇವತ್ತು ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಿನ ಮೂಲಕ ವೈರಲ್ ಆಗುವ ಮೂಲಕ ಇವತ್ತು ಕನ್ನಡದ ಭಾಳ ದೊಡ್ಡ ಏನು ಒಂದು ಚಾನಲ್, ಒಂದು ದೊಡ್ಡ ಸ್ಪರ್ಧೆ ಬಿಗ್ ಬಾಸ್, ಆ ಸ್ಪರ್ಧೆಗೆ ಆಯ್ಕೆಯಾಗಿ ಇವತ್ತು ಇಡೀ ರಾಜ್ಯದ ಗಮನ ಕನ್ನಳ್ಳಿ ಗ್ರಾಮ ಸೆಳೆದಿದೆ. ನಮಗೆಲ್ಲ ಭಾಳ ಖುಷಿ ಇದೆ. ಭಾಳ ಜನ, ಅನೇಕ ಜನ ಜನಪ್ರತಿನಿಧಿಗಳು, ಅನೇಕ ಜನ ಸ್ಟಾರ್ಸ್ಗಳು ನಮ್ಗೆ ಫೋನ್ ಮಾಡಿ ನಿಮ್ಮೂರವರ ಅವ್ರದ್ದು ಹಿನ್ನೆಲೆ ಏನು ಅಂತ ಕೇಳ್ತಿದ್ದಾರೆ. ಬಹುತೇಕ ನಮ್ಗೆ ಇಡೀ ಗ್ರಾಮದ ಒತ್ತಾಯ ಇದೆ ಸರ್. ಪ್ರತಿ ಶನಿವಾರ ನಾವು ವೋಟ್ ಮಾಡ್ತಾ ಇದ್ವಿ. ಇಡೀ ರಾಜ್ಯದ ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಹಳ್ಳಿಯ ಗ್ರಾಮ ಪ್ರತಿಭೆ ಮಲ್ಲಮ್ಮ ಆ ಸೀಸನ್ 12ರ ವಿನ್ವರೆಗೆ ಅವ್ರು ಹೋಗ್ಬೇಕು. ಪ್ರತಿ ವಾರ ಅವರು ಸೇಫ್ ಝೋನಿಗೆ ಹೋಗ್ಬೇಕು. ಅವರು ಒಂದು ಟಫ್ ಕಂಟೆಸ್ಟೆಂಟ್ ಆಗಿ ಇವತ್ತೇನು ಎಲ್ಲರ ಜೊತೆಗೆ ಆಟ ಆಡೋದಾಗ್ಲಿ ಅಥವಾ ಜಡ್ಜ್ ಮಾಡೋದಾಗ್ಲಿ ಎಲ್ಲವೂ ಅವರು ಭಾಳ ಉತ್ತಮವಾಗಿ ಮಾಡ್ತಿದ್ದಾರೆ. ಅವ್ರು ಹಾಗೇ ಉತ್ತಮವಾಗಿ ಆಡಲಿ. ಹೋದ ವಾರ ಬಿಗ್ ಬಾಸ್ಗೆ ಒಗಟನ್ನ ಗಾದೆ ಕೇಳೋದ್ರ ಮೂಲಕ ಬಿಗ್ ಬಾಸ್ ಗಮನ ಅವರು ಸೆಳೆದಿದ್ದಾರೆ. ಜೊತೆಗೆ ಕರ್ನಾಟಕದ ಇಡೀ ರಾಜ್ಯದ ಎಲ್ಲ ಅನೇಕರು ಇವತ್ತು ಅವರಿಗೆ ದೊಡ್ಡ ಫ್ಯಾನ್ ಆಗಿದ್ದಾರೆ. ಆಲ್ರೆಡಿ ಅವರು ಒಂದು ಇನ್ಸ್ಟಾಗ್ರಾಮ್ನಲ್ಲಿ 1,20,000 ಜನ ಅವ್ರಿಗೆ ಫ್ರೆಂಡ್ಸ್ ಇದ್ದಾರೆ. ಯೂಟ್ಯೂಬ್ ಅವ್ರದ್ದೇ ಪ್ರತ್ಯೇಕ ಚಾನಲಲ್ಲಿ ಫ್ರೆಂಡ್ಸ್ ಇದ್ದಾರೆ. ಇವತ್ತು ಅವರು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಬೆಂಗಳೂರಿಗೆ ಹೋಗಿ ಇವತ್ತು ಒಂದು ದೊಡ್ಡ ಸ್ಪರ್ಧೆಗೆ ಹೋಗಿ ಭಾಳ ದೊಡ್ಡ ದೊಡ್ಡ ಚಿತ್ರನಟಿ, ಧಾರಾವಾಹಿ ನಟರು, ಭಾಳ ದೊಡ್ಡ ಉದ್ಯಮಿಗಳು, ದೊಡ್ಡ ಸ್ಟಾರ್ಸ್, ಕಾಮಿಡಿ ಸ್ಟಾರ್ಸ್ ಜೊತೆಗೆ ಇವತ್ತು ಅವರು ಆ ಮನೆಯಲ್ಲಿ ನೋಡುವುದೇ ನಮ್ಮ ಇಡೀ ಗ್ರಾಮದ ಒಂದು ಸೌಭಾಗ್ಯ, ಒಂದು ಸಂಭ್ರಮ. ನಮ್ಮ ಕನ್ನಳ್ಳಿ ಗ್ರಾಮದ ಒಬ್ಬ ಅನಕ್ಷರಸ್ಥ ಮಹಿಳೆ, ಬಡತನದಲ್ಲಿ ಬೆಳೆದು ಬೆಂದು ಬದುಕನ್ನು ಕಟ್ಟಿಕೊಂಡಂಥ ಒಬ್ಬ ಮಹಿಳೆ ಇವತ್ತು ಒಂದು ದೊಡ್ಡ ಸ್ಪರ್ಧೆಗೆ, ಬೆಂಗಳೂರಿನಂಥ ಒಂದು ದೊಡ್ಡ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿರೋದು ಸಹಜವಾಗಿ ನಮ್ಮ ಇಡೀ ಗ್ರಾಮಕ್ಕೆ ಒಂದು ಸಂಭ್ರಮ ಆಗಿದೆ. ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದಾಗಿನಿಂದ ಇಡೀ ಗ್ರಾಮದಲ್ಲಿ ಒಂದು ಹಬ್ಬ ಮನೆ ಮಾಡಿದೆ. ಇಡೀ ಗ್ರಾಮವನ್ನ ಎಲ್ಲರೂ ಬಹಳ ಅಭಿಮಾನದಿಂದ ನೋಡ್ತಿದ್ದಾರೆ. ನಾವು ಅದನ್ನ ಸಡಗರವಾಗಿ, ಸಂಭ್ರಮವಾಗಿ ಇವತ್ತು ಆ ಗ್ರಾಮವನ್ನು ನಾವೆಲ್ಲರೂ ನಮ್ಮೂರಿನವರಲ್ಲಿ ಹೋಗಿರೋದ್ರಿಂದ ನಾವು ಸಂಭ್ರಮಿಸ್ತಾ ಇದ್ದೀವಿ. ನಮ್ಮೆಲ್ಲರೂ ಒತ್ತಾಯ ಒತ್ತಾಸೆ ಇದೆ. ಅವರು big boss season 12 ಗೆದ್ದು ಬರಲಿ, ಇಡೀ ರಾಜ್ಯದ ಗಮನ ನಮ್ಮ ಕನ್ನೇಳಿ ಗ್ರಾಮ ಸೆಳೀಲಿ. ಇವತ್ತು ಅವರು ಬಡತನದಲ್ಲಿದ್ದವರು, ಅಕ್ಷರ ಜ್ಞಾನ ಗೊತ್ತಿಲ್ಲದೆ ಇರೋರು, ಇವತ್ತು ಅಂಥವರು ಕಿಚ್ಚ ಸುದೀಪ್ ಅವರ ಗಮನ ಸೆಳೆದಿದ್ದಾರೆ. ಅನೇಕ ಜನ ಅವರ ಪ್ರತಿಸ್ಪರ್ಧಿಗಳು ಕೂಡ ಇವ್ರ ಮೇಲೆ ಒಂದು ರೀತಿಯ ಅನುಕರಣೆ ತೋರಿಸ್ತಿದ್ದಾರೆ. ಇವರು ಒಂದು ಉತ್ತಮವಾಗಿ ಆಟ ಆಡ್ತಿದ್ದಾರೆ. ಹೋದ ವಾರದ ಆಟಗಳನ್ನು ನೋಡಿದಾಗ ಸೀರೆ ಬಿಟ್ಟು ಅವರೆಲ್ಲ ಪ್ಯಾಂಟು ಶರ್ಟು ಹಾಕೊಂಡು ಏನು ಬಿಗ್ ಬಾಸ್ ಏನು ಆರ್ಡರ್ ಮಾಡ್ತಾರೆ ಅದೆಲ್ಲವನ್ನ ಆರ್ಡರ್ನ ಪಾಲಿಸ್ತಿದ್ದಾರೆ. ಅಡಿಗೆ ವಿಚಾರ ಆಗಲಿ, ಮತ್ತೆ ನೀ ರಾಣಿಯಾಗಿ ಅವ್ರ ಸೇವಕರಿಗೆಲ್ಲ ಕೆಲಸ ಹೇಳಬೇಕು ಅಂದಾಗ ಅವ್ರಿಗೆಲ್ಲ ಕೆಲಸ ಹೇಳುವಂಥದ್ದು ಅವ್ರು ಮಾಡ್ತಿದ್ದಾರೆ. ಬಹುತೇಕ ಉತ್ತಮವಾಗಿ ಭಾಳ ಟಫ್ ಆಗಿ ಅವರು ಎಲ್ರಿಗೆ ಕಂಟೆಸ್ಟ್ ಆಗ್ತಿದ್ದಾರೆ. ಅವರು ಹೀಗೆ ಆಡಲಿ, ಪ್ರತಿ ವಾರ ಕೂಡ ಹೀಗೆ ಸ್ಪರ್ಧೆ ಒಡ್ಲಿ, ಅವರು ಸೀಸನ್ 12ರ ವಿನ್ ಆಗಿ ಹೊರಗೆ ಬರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಕನ್ನೇಳಿ ಗ್ರಾಮದಿಂದ ನಾನು ಪ್ರಕಾಶ್ ಅಂಗಡಿ ಕನ್ನೇಳಿ ಗ್ರಾಮದಿಂದ ಇಡೀ ರಾಜ್ಯದ ಜನತೆಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಹೈದರಾಬಾದ್ ಕರ್ನಾಟಕದಿಂದ ಮೊದಲನೇ ಪ್ರತಿಭೆ ಒಂದು ಬಿಗ್ ಬಾಸ್ ಸ್ಪರ್ಧೆಗೆ ಹೋಗಿದೆ. ಅದು ಹಳ್ಳಿಯ ಒಬ್ಬ ತಾಯಿ ಹೋಗಿದ್ದಾಳೆ. ನಮ್ಮ ಇಡೀ ಸಗರನಾಡು, ಸುರಪುರ, ಹುಣಸಗಿ, ಯಾದಗಿರಿ ಇದೊಂದು ಹಿಂದುಳಿದ ಜಿಲ್ಲೆ. ಇಲ್ಲಿ ಅವಕಾಶಗಳು ಸಿಗೋದೇ ತೀರಾ ಕಡಿಮೆ. ಅಂತ ಒಬ್ಬ ಮಹಿಳೆ ಆ ಸ್ಪರ್ಧೆಗೆ ಹೋಗಿರೋದ್ರಿಂದ ನಾವೆಲ್ಲ ಪ್ರತಿ ವಾರ ಹೆಚ್ಚಾಗಿ ಅವರಿಗೆ ವೋಟ್ ಮಾಡುವ ಮೂಲಕ ಅವರಿಗೆ ಒಂದು ಈ ಸ್ಪರ್ಧೆ ಕೊನೆಯವರೆಗೆ ಅವ್ರು ವಿನ್ ಆಗುವವರೆಗೆ ನಾವೆಲ್ಲ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ನಾವೆಲ್ಲ ಪ್ರಾರ್ಥನೆ ಮಾಡೋಣ, ಅವರು ಗೆದ್ದು ಬರಲಿ ಅಂತೇಳಿ ಗ್ರಾಮಸ್ಥರ ವತಿಯಿಂದ ನಾನು ಶುಭವನ್ನು ಹಾರೈಸ್ತೇನೆ.